Welcome back to my YouTube channel. So ಎನ್ನ ಫ್ರೆಂಡ್ ಇಲ್ಲಡೆ ಪೋದು ಬತ್ತಾಂಡ್ ಕೋಡೆ ಬೈದೆ. ಬಟ್ ಪೋಂಕ್ರಾಗೆತ್ತೆ ಎಣ್ಣೆ ಪೂಜಿದು ನಂಚ ದಾಯನ್ ತೋಚ್ಪಾಯರ ಅಬ್ಜಿ ಖಾಲಿ ಮೈಟುಲ್ಲೆ. ಸೊ ಚಿನ್ನಲ್ಲಿ ಚಿನ್ನುನ ಮೀದು ಪೂರ ಆತನ್ ಹೊಸ ತಂಗಿ ಬಾರ್ದೆ ಅಪ್ಲೋ ಅಪ್ಲೋ ಅಪ್ಪುಗೆ ಎಣ್ಣೆ ಪೂಜಿದುಂಡು ಅಂಚ ಅದು ಫುಲ್ ತೋಚ್ಪಾಯರ ಅಪ್ಪ ಲೈಕ್ ಬೊಕ ಕಮ್ ಉಂದು ಬರ್ಪುಂಡು, ಕಾಪಿ ರೈಟ್ಸ್ ಬರ್ಪುಂಡು, ಕಮ್ಯುನಿಟಿ ಸ್ಟ್ರೈಕ್ ಬರ್ಪುಂಡು. ಐಕ್ ಅದು ವಿಡಿಯೋ ಅನ್ಪುಜ್ಜಿ ಇತ್ತೆ ಮೀಪಾವಡ್ ರಪ ರಪ ಮೀಪಾದ್ ಬೊಕ್ಕ ತುಕ ದಾದ ಪೂರ ಮಲ್ಪೆರೆ ಉಂಡು. ಸೊ ಆಯಗೊಂಜಿ ದೀಪಾವಳಿಗೊಂಜಿ ಸ್ಪೆಷಲ್ ಕನ ಇದ್ದುಂಡು ಅವು ದಾದನ ಬೊಕ್ಕ ತೋಜ್ಪಾವೆ ನಾನು ಮೀಪಾದ್ ಯಾನ್ ಮೀಪಾದ್ ಬೊಕ್ಕ ತೋಜ್ಪಾವೆ ತೋಜುವೆನ ಚಿನ್ನು ತೋಜತೆ ಆಯಗ್ ಮೀಪಾದ್ ಯಾನ್ ಮೀದ್ ಬೊಕ್ಕ ಆಯಗ್ ದಾದ ಕನತ್ತದನ್ನು ಪಂದ್ ಬೊಕ್ಕ ತೋಜ್ಪಾವೆ. ಡನ್ ಆಲ್ಪಲ ಅದು ಡನ್ ಚಿನ್ನಿ ಡನ್ ಪಲ್ಲೆ ಅಂಚತ್ತು ಚಿನ್ನಿ ಡನ್ ಪಲ್ಲೆ ಏಯ್ ಪಲ್ಲೆಯ ಕೋಪ ಚಿನ್ನು ಪಲ್ಲೆಗೆ ಡನ್ ಅಂದು ಚಿನ್ನಿ ಡನ್ ಪಲ್ಲೆ ಡನ್ ಟಾಟಾ ಟಾಟಾ ಅಲ್ಲ ಪೋಯಿನಿ ಸೀದಾ ದೂರ ಪೋಯಿನ ತುಲಿ ಚಿನ್ನು ಬಲೆ ಬಲೆ ತುಲಿ ಆಯನ ಕೈ ತಲ್ಕುಲ್ಲೆ ನೀರು ಮಾಯ್ತು ಬರ್ತಾವೆ. ಸೊ ನೀತೆ ರಪ ರಪ ಮೀಪಾದ್ ಬರ್ತವೆ ಬೊಕ್ಕ ಕಂಚಿನ. ಸೊ ಸೊ ಮೀದು ಪೂರ ಅಂಡ್ ಸೊ ಪೊಸತ್ ಡ್ರೆಸ್ ಪಾಡ್ದೆ ಬಾಲೆಗ್ಲ ಪೊಸತ್ ಮೀದು ಪೂರ ಅಂಡ್ ಎಣ್ಣೆ ಪೂಜಿದ್ ಬಾಲೆನ್ ಫಸ್ಟಿಗೆ ಮೀಪದು ದೊಡ್ಡ ಕುಲ್ಲಾಯೆ ಬೊಕ ಎಣ್ಣೆ ಪೂಜಿದ್ ಮೀದಿನಿ ಮೀಯಾನ. ಸೊ ಪೊಸತ್ ಇಲ್ಲಡ್ ಬೋಣ ಡ್ರೆಸ್ ದೆತೊಂದು ಪಾಡ್ದೇನ. ಆಯಗ್ ಪೊಸತ್ ಡ್ರೆಸ್ ಇಂಚ ದೆತೊಂದಿಜ್ಜಿ ಪೊಸತ್ ಇತ್ತಿನೇನೆ ಪಾಡ್ದೇನ. ಸೊ ಆಯಗ್ ಯಾನೊಂಜಿ ಗಿಫ್ಟ್ ದೆತೊಂಡೆ ಯಾನ್ಲ ಮೇರ್ಲ ದೀಪಾವಳಿಗೆ ಪಂದ್. ಸೊ ದೇವೆರ್ನ ಸ್ಟ್ಯಾಂಡರ್ಡ್ ದೀತೆರ್ ಈ ನೆಟ್ ಗೊತ್ತಾವು ದಾದಿಪ್ಪುಂದು ಸೌಂಡ್ ಕೇಂದ್ ಗೊತ್ತಾವು ದಾದಂದ್. ಒಂದು ನಿಮಿಷ ಮೊಬೈಲ್ ಬರೀತಾನ ದಾದ ಉಂಡು ತೋಜ್ಪಾವೆ ನಿಕ್ಲೆಗ್.
ಎನ್ನ ಬಗ್ಗರಿಗೆ ಚಿಂಚಿಂಚಿ ಗೆಜ್ಜೆ ಇತ್ತೆ ನಾನು ಗೆಜ್ಜೆ ಪಾಡ್ದು ಅಂಚಿಂಚಿನ ಪೋನ ಖುಷಿ ಆಪುಂಡು. ಸೊ ಇತ್ತೆ ಲೆತೊಂಬತ್ತದಾಗ್ ಪಾಡೊಡು ಗೆಜ್ಜೆನ್ ಎಂಚ ತೋಜುಂಡು ಗೆಜ್ಜೆ ಪಾಡ್ದು. ಓಕೆ, ಬೊಕ್ಕ ವ್ಲಾಗ್ ಕಂಟಿನ್ಯೂ ಮಲ್ಪೆ ಬೊಕ್ಕ ವ್ಲಾಗ್ ಕಂಟಿನ್ಯೂ ಮಲ್ಪೆ ಲೆತೊಂಬತ್ತಾನ್ ಫಸ್ಟ್. ನೇ ಚಡ್ಡಿ ಬಾರ್ಲೆ ಫಸ್ಟ್ ಬಲ್ಲೆ ಚಡ್ಡಿ ಬಾರ್ಲೆ ಬಂಗಾರಿ ಅಂತ್ಯಾ. ಹಾಯ್ ಗಾಯ್ಸ್, ಹಾಯ್ ಮಪ್ಪಲೆ, ಹಾಯ್ ಹಾಯ್ ಗಾಯ್ಸ್, ಬನ್ನಿ. Hi guys, welcome to Amma's vlog. ನಮ್ಮನ ವ್ಲಾಗ್ಗೆ welcome. ಹಾ ಪಲ್ಲೆ ಪಲ್ಲೆ ಅಮ್ಮನ ವ್ಲಾಗ್ಗೆ welcome. ನೇ ಪಾಡ್ದ ಗಿಜ್ಜಿ ಪಾಡ್ದ ಚೈನ್ ಚೈನ್ ಪಾಡ್ದ ಉಪ್ಪಡು ಉಪ್ಪಡು ಅದೇ ಪೆರೆಜ್ಜಿ ನಾನು ಚೈನ್ ಚೈನ್ ಮಾಡ್ಲೆ. ಅಪ್ಪ ಅಪ್ಪನ ಗೆಜ್ಜೆಯೋ ತಿಕ್ಕೆ ಅಪ್ಪ ತಿಕ್ಕೆ ಏ ಬಬ್ಲು ಚೈ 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 ಅಪ್ಪ ಚೈ ಚೈ ಬಲೆ ಬಲೆ ದಾಲ ಅಪ್ಪುಜಿ ಬಲೆ ಬಲೆ ಬಲಿಗೆ ನಡ್ತ ಬಲಿಗೆ ಚೈ ಚೈ ಅಪ್ಪುಂಡು ಬಲಿಗೆ. ಹಾಂ ಬಲೆ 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 ತಾನ್ ತಾನ್ ಬರಡು. ಪೊಳ್ಳು ಬನ್ನಿ ಅಪ್ಪುಗ ಪೋಯ್ ಬಲೆ ಜೆ ಜೆ ಚಾಮಿ ಅಂತ ಬರ್ಕ ಪೋಯ್. ಸೊ ಐತೆಂಕ್ಲೆ ಅನ್ನ ಬಾಲೆದ ಮಂದಿರ ಪೋದಡ್ಡ ಬರ್ಪ ವ್ಲಾಗ್ ಮಲ್ಪ. ಒಬ್ಬೋ ಅಭ್ಯಾಸ ಇತ್ತತ್ತ ಅಂತ ಬುಲಿಪುಡು ನಾನು ಅಭ್ಯಾಸ ಆಪುಂಡು ಪೋಯ್ ಬಲೆ. ಎಬಿ ಎಬಿ ಈಶಾ.
ಸೊ ಬಾಲೆ ಪೂರ ಗೆಜ್ಜೆ ಪಾಡ್ದ್ ಆಯನ್ ಒಂತೆ ಗೊಬ್ಬಾದ್ ಆಯೆ ಜೋರು ನಿದ್ರೆಲ ಬರೊಂತುಂಡು ಎಣ್ಣೆ ಪೂಜಿದ್ ಮೀಪಾದಿನತ ಅಂಚಾದ್ ಕೆಬಿಕ್ ಪೂರ ಎಣ್ಣೆ ಪೂರ್ತಿತ್ತಿನತ ಅಂಚಾದ್ ಅಮಲ ಅಂತುಂಡು ತೋಜೊಡು. ಅಂಚ ಆಯಗ್ ಮೀಪಾದ್ ಜೆಪುಡಾದ್ ಬೊಕ್ಕ ಯಾನ್ ಕಜಿಪು ಮಲ್ಪೊಡುಂದು ಎನ್ನಿಯೆ. ಐರ್ದ್ ದುಂಬು ಎನ್ನ ಹಸ್ಬೆಂಡ್ ಮಲ್ತಿತ್ತೆರ್ ಮನೊಲಿ ಕಡ್ಲೆದ ಕಜಿಪು. ಬಟ್ ಒಂಜಿ ಪರ್ಬದಾನಿ ದಾಲ ಮನ್ಪುಗ ಪಂದ್ ಯಾನ್ಲ ಕಜಿಪು ಮಲ್ತೆ ಮಿಕ್ಸ್ಡ್ ವೆಜಿಟೇಬಲ್ ಕಜಿಪು. ಸೊ ಐಕಾದ್ ಪೂರ ಪ್ರಿಪರೇಷನ್ ಮಲ್ತೊಂದುಲ್ಲೆ. ಬಾಲೆ ಜೆತ್ತಿತ್ತೆ ಅಂಚ ರಪ ರಪ ಮಲ್ಪುಗ ಪಂದ್ ಎನ್ನೆ ಬೊಕ ಬಯ್ಯಡ್ ಎಂತು ರಜೆ ಇಜ್ಜತ ಬೇಲೆ ಪೋವೊಡು ಸೀಸನ್ ಅಂಚಾದ್ ರಪ ರಪ ಬೇಲೆ ಮಲ್ತುದು ರೆಸ್ಟ್ ಉಪ್ಪುಜತ ಐಕ್ ರಪ ರಪ ಬೇಲೆ ಮಲ್ತ್ ಕುಲ್ಲುಗ ಅಂದ್ ಎನ್ನುನು. ಅಂಚ ಬೊಕ ಬಾಲೆಲ ಜೆತ್ತಿತ್ತೆ. ಐಕ್ ಬೊಕ್ಕ ರಪ ರಪ ಪೂರ ಸಾಮಾನ್ದೆನ್ಲ ಬೆಚ್ಚ ಮಲ್ತುದು ಬೊಕ್ಕ ಬಾಲೆಲ ಲಕ್ಕಿ ಬಾಲೆ ಆಯನ್ಲ ದೆತ್ತೊಂಬತ್ತೆ ಆಯೆ ಕೇನೊಂತಿಜೆ ಅವ್ಲು ಕುಲ್ಲೆರೆ ಐಕ್ ಆಯನ್ ಪತೊಂದೆ ಅಡಿಗೆ ಮಲ್ತೆ ಯಾನ್.
ಸೊ ಇತ್ತೆ ಕಜಿಪು ಪೂರ ಅವೆನ್ ಬೆಚ್ಚ ಮಲ್ತುದು ಆಂಡ್ ಕಜಿಪು ಮಲ್ಪರೆ ಪೂರ ಅರೆಪು ಮಲ್ಪೆರೆ ಪೂರ ಒವು ಸಾಮಾನು ಬೋಡು ಅವು ಪೂರ ಪೊತ್ತುದು ಪೂರ ಆಂಡ್. ಎನ್ನ ಬಿಟ್ಟೆಲ್ಲ ಲಕ್ಕಿ ಚಾಯ್ ಚಾಯ್ ಮಲ್ತುದು. ಹಾಯ್ ಮಪ್ಪಲೆ, ಹಾಯ್ ಗೈಸ್ ಮಲ್ಲಪ್ಪು, ಹಾಯ್ ಗೈಸ್ ಮಪ್ಪಲೆ, ಹಾಯ್ ಹಾಯ್ ಮಪ್ಲೆ, ಟಾಟಾ ಟಾಟಾ ಮಪ್ಲೆ, ಟಾಟಾ ಮಪ್ಲೆ, ಹಾಂ ಟಾಟಾ ಮಪ್ಲೆ ಪು ಟಾಟಾ ಟಾಟಾ ಚೈ ಚೈ ಮಂಡಪ್ಪನ ಚೈ ಚೈ ಅಲ್ಲಿ ಮೂಲ ಚೈ ಚೈ ಬಾಬನ ಬಾಬನ ಚೈ ಚೈ ತೂತಾರೆ ನಿಖಿಲ ತೂತಾರೆ ನಿಖಿಲ ಚೈ ಚೈ ತೂತಾರೆ ಚೈ ಚೈ ತೂತಾರೆ ತೂತಾರೆ ನಗ್ ಬಾಬನ ಚೈ ಚೈ. ಅಬ್ಬ ಪೆಟ್ಟು ಮಪ್ಪುನೇನಡ ಅಮ್ಮ ಅಮ್ಮ ಪತ್ತಾನ ಅಮ್ಮಗ್ ಪೆಟ್ಟೆ. ಹ್ಞೂ ಪೋಯ್ನ ನಾ ಮಲ್ಪುಗ ಬೇಗ ಬಡವ ಕೊರ್ದು ಬೊಕ್ಕ ಕಜಿಪುಗು ಬೇಗ ಬೇಗ ಮಲ್ಪೊಡು. ಸೊ ಬೊಕ್ಕ ಬ್ಲಾಗ್ ಕಂಟಿನ್ಯೂ ಮಲ್ಪೆ ಬಾಲೆ ಬಡವ ಕೊರ್ದದು.
ಸೊ ಆಯಗ್ಲ ರಪ ರಪ ಬಡವು ಕೊರ್ದು ಒಂತೆಲ ಕುಲ್ಲಂದೆ ಯಾನ್ ರಪ ರಪ ಕಜಿಪು ಮಲ್ಪರೆ ಪಿದಾಡ್ನಿ. ಸೊ ನುರ್ಗೆ ಬೊಕ್ಕ ಬಟಾಟೆ ತೌತೆ ಪೂರ ಇತ್ತ್ಂಡ ಕನತಿತ್ತೆ ಯಾನ್. ಸೊ ಅವೆನ್ ಪೂರ ಕಟ್ ಮಲ್ತುದು ಬಾಲೆಗ್ ಕೇನೊಂದಿತ್ತಿಜೆ ಆಯೆ ಎಂತು ಲಕ್ಕುದಿತ್ತತ್ತ ಕೇನೊಂದಿತ್ತಿಜೆ ಐಕ್ ಬೊಕ್ಕ ತೌತೆದ ಒಂಜಿ ತುಂಡುನು ಆಯಗ್ ಕೊರಿಯೆ. ಫಸ್ಟ್ ಒಂಥರ ಮಲ್ತೆ ದಕ್ಕ್ ದಕ್ಕೊಂತೆ ಬೊಕ್ಕ ಎಂತ ತಿಂಡೆ ಶೋಕಾಂಡ್ ತೋಜೊಡು ಐಕ್ ಬೊಕ್ಕ ಯಾನ್ ಅಂಚನೆ ಇಜ್ಜಿಂಡ ಯಾನ್ ಕಟ್ ಮಲ್ಪುನ ಬಿಸತ್ತಿ ಪೂರ ಒಯ್ಪೆರೆ ಪೂರ ತೂವೊಂದಿತ್ತೆ. ಐಕ್ ಕೈಟ್ ದಾಲ ಕೊರ್ಂಡ ಮನಿಪಂದೆ ಕುಲ್ಲುವೆತ ಐಕ್ ರಪ ರಪ ಒಂಜಿ ತೌತೆದ ತುಂಡು ಕೊರ್ದು ಬೊಕ್ಕ ಬೇಗ ಬೇಗ ಕಟ್ ಮಲ್ತೆ ಯಾನ್. ಪರ್ಬ ದೀಪಾವಳಿ ಪರ್ಬ ಮಾತೆರ್ಗ್ಲ ಸ್ಪೆಷಲ್. ಸೊ ಎಂಕ್ಲ ಸ್ಪೆಷಲ್ ದುಂಬು ಪೂರ ಇಲ್ಲಡ್ ಮೀದ್ ಬೊಕ್ಕ ದಾದ ಬೇಗ ಬೇಗ ದೊಡ್ಡ ಪೂರ ಎಣ್ಣೆ ಪೂಜಿದ್ ಮೀಪಾವೊಂದು ಪೂರ ಇತ್ತೆರ್. ಮಲ್ಲ ಮುಟ್ ಮಲ್ಲ ಆಪುನ ಮುಟ್ಟಲ ಮೀಪಾವೊಂದು ಪೂರ ಇತ್ತೆರ್. ಬೊಕ್ಕ
ಮಲ್ತುದಾಂಡ್ ಇತ್ತೆ ಬೆಯ್ಯರೆ ದೀವೊಡು ಅವೆನ್ ಪೂರ ತೌತೆ ಬಟಾಟೆ ಬೊಕ್ಕ ಬೊಕ್ಕ ದಾದ ಮಲ್ತೀನಿ ಟೊಮೊಟೊ ಬಟಾಟೆ ನುರ್ಗೆ ಅವೇನು ಪೂರ ಬೇಯರೆ ದೀವೊಡು. ಯಾನ್ ಈ ಕಡೆ ಬೇಯರೆ ದೀವೊಡು ಬಟ್ ಕಟ್ ಮಲ್ತೊಂದಿತ್ತತ್ತ ಅಂಚ ಮಲ್ಪರೆ ಆಯ್ಜಿ. ಸೊ ಬಾಲೆಗ್ ಪೇರ್ಲ ಬಡವುಲ ರೆಡಿ ಮಲ್ತ್ ದೀವೊಡು. ದಾಯೆ ಪಂಡ ಕೋಡೆ ಯಾನ್ ರಜೆ ಆತುಂಡು. ಸೊ ಇನಿ ಯಾನ್ ಪೂಜೆಗ್ ರಜೆ ಮಲ್ಪರೆ ಆಪುಜಿ, ಕೋಡೆ ರಜೆ ಆತುಂಡು. ಅಂಚಾದ್ ಬಾಲೆಲ ಆಯನ ಅಮ್ಮೆರ್ ಸತ್ಯನಾರಾಯಣ ಪೂಜೆ ಉಂಡು ಅಡೆ ಪೋಪೆರ್. ಬಾಲೆ ಬೊಕ್ಕ ಮೇರ್ ಎನ್ನ ಹಸ್ಬೆಂಡ್ ಬೊಕ್ಕ ಅರ್ನ ಮರ್ಮಲೆನ್ ಲೆತ್ತೊಂದು ಬರ್ಪೆರ್. ದಾಯೆ ಪಂಡ ಇಂಬೆನ್ ಗಾಡಿಡ್ ಉಂಬೆ ಕುಲ್ಲುಜೆತ ಅಂಚಾದ್ ಅರೆಗ್ ಬಂಗ ಆಪುಂಡು ಡ್ರೈವಿಂಗ್ ಮಲ್ತೊಂದು ಆಯನ್ ಲೆತೊಂದು ಪೋಯೆರೆ. ಎಲ್ಯ ಬಾಲೆ ಅತ್ತ ಒಂಜಿ ತಿಂಗೊಲು ಒಂಜಿ ವರ್ಷ ಮೂಜಿ ತಿಂಗೊಲ್ದ ಬಾಲೆ ಕುಲ್ಲುನ ಅಂದಾಯೆ. ಐಕ್ ಐಕ್ ದಾದ ಮನ್ಪುನಿ ಪಂಡ ರೆಡಿ ಮಲ್ತ್ ದೀಪಿನಿ. ಬೊಕ್ಕ ಆಮೆ ಆರ್ನ ಮರ್ಮಲ್ ಬರ್ಪಲ್. ಸೊ ಆಲ್ ಪತೊನುವಲ್ ಬಾಲೆನ್. ಅಂಚಾದ್ ಯಾನ್ ಬೇಲೆ ಪೋಡಿನಿ. ನೆಕ್ಸ್ಟ್ ಇತ್ತೆ ಎಲ್ಲಂಜಿ ಬ ರಜೆ ಮಲ್ಪರುಂಡು ಗೊತ್ತಿಜ್ಜಿ ತೂವೊಡು ಐಕಾದ್. ಸೊ ಇತ್ತೆ ಬೇಯರ್ ದೀವೊಡು. ಬೊಕ್ಕ ಈ ನೆಟ್ಟ್ ಪೇರ್ ಬೆಚ್ಚ ದೀವೊಡು. ಆಯನ ಶಾಲೆಡ್ ಅಂಗನವಾಡಿಡ್ ತಿಕ್ಕುದಿನ ಪೇರ್ ಉಂಡತ ಅವೆನ್ ಬೆಚ್ಚ ಮಲ್ಪೊಡು. ಅಂಚಾದ್ ತೂವೊಡು ವೀಡಿಯೋ ಆವೊಂದುಂಡ ತೂವೊಡಾಪುಂಡು. ದಾಯೆ ಪಂಡ ಯಾನ್ ಪಾತೆರೊಂದು ಪೋದು ಅವು ಆಯಿಜಿಂಡ ಐಕಾದ್ ಆಯಿನಾತ್ ಬೇಗ ಒಂಜಿ ಟ್ರೈಪೋಡ್ ಮಲ್ಲ ಟ್ರೈಪೋಡ್ ಎಲ್ಲೆಲ್ಲ ಆಪುಂಡು. ಟ್ರೈಪೋಡ್ ಪೂರ ದೆಪ್ಪೊಡು. ಮೈಕ್ ಇತ್ತಿನ ಪೋತುಂಡು ದಾದ ಆತನಂದು ಗೊತ್ತಿಜ್ಜಿ ಐತ ಸ್ಥಿತಿ ಸ್ಥಿತಿಗತಿ ದಾದ ಆತನಂದು ಗೊತ್ತಿಜ್ಜಿ. ಎನ್ನ ಬಿಟ್ಟೆ ಆಯ್ಗ್ ಬಿಸ್ಕೆಟ್ ಕೊರಿ ಅಂಚ ಕುಲೊಂದು ತಿನ್ನೊಂದುಲ್ಲೆ ಎನ್ನಡು. ಸೊ ಯಾನಿತ್ತೆ ಎಂಕ್ ಇಂದೇನು ಮಲ್ಪೊಲಿ ಕಜಿಪು ಅರೆಪುದ ಕೆಲವರು ಉದಾಸೀನ ಆಪುಂಡು ಅಂಚ ಮಲ್ಪುನ ಇಜ್ಜಿ ಕಮ್ಮಿ ಮಲ್ಪು. ಐಕ್ ಇತ್ತೆ ಮಲ್ಪೆ ಆಂಡ ಉಂದು ಈಸಿಂದ ಆಪುಂಡು ಕಜಿಪು ಮಲ್ಪುನ. ಕೆಲವರು ಉದಾಸೀನ ಬತ್ತಿನಾಗ ಮಲ್ಪರೆ ಆಪುಜಿ. ಐಕ್ ಇನಿ ಪರ್ಬತ ಇನಿ ಪರ್ಬತ ಅಂಚ ಇನಿ ಪರ್ಬತ ಅಂಚ ಇನಿ ಮಲ್ಪುಗಂದ್ ಎನ್ನೆ ಕೋಡೆ ಮಲ್ತುದೆರ್ ಮನೊಲ್ಲು ಕಡ್ಲೆಲ ಆಂಡಲ ಇನಿ ಒಂಜಿ ದಾದಾಂಡ ಮಲ್ಪುಗ ಕಜಿಪು. ಬೊಕ ಚೀಪೆದ ನಮ ಪೂರ ಇಂಚ ನೆಕ್ಕ್ ಪಾಯಸ ಎಂಕ್ ಗೊತ್ತಿಪ್ಪುನು ಪಾಯಸ ಮಾತ್ರ. ಎಂಕ್ ಗೊತ್ತಿಪ್ಪುನು ಪಾಯಸ ಮಾತ್ರ. ನಾವು ಮಲ್ತನ ಬೊಕ್ಕ ಕಂಟಿನ್ಯೂ ವರ್ಷ ವರ್ಷ ಎಲ್ಲ ಮಲ್ಪೆ. ಚೌತಿಗೆ ಯಾನ್ ಮಲ್ಪೆ. ಏಯ್ ಆಯ್ ಗೆಜ್ಜೆ ಪಾಡ್ದೆನ್ ಚಾಯ್ ಚಾಯ್ ಮಲ್ತೊಂದುಲ್ಲೆ. ಚೌತಿಗ್ ಮಾತ್ರ ಯಾನ್ ಪಾಯಸ ಪೂರ ಮಲ್ಪುನಿ. ಇಂಚ ಬೇತೆ ಒಯ್ಕ್ಲ ಪರ್ಬಗ್ಲ ಮಲ್ಪುಜಿ ಅಂಚಾದ್.
ಅಂಚಾದ್ ದಾದ ಪಂಡ್ರೆ ಪೋಯಿನ ಅಂಚಾದ್ ಇನಿ ಪಾಯಸ ಮಲ್ಪೊಲಿ ಖಾಲಿ ಕಜಿಪು ಮಾತ್ರ. ಇತ್ತೆ ಮೂಜಿ ಗಂಟೆ ಆಂಡ್. ನನಲ ಕಜಿಪು ಆತಿಜಿ ಬಿಟ್ಟೆ ಉಂಡತ್ತ ಬುಡ್ಪುಜೆ ನಾನು. ಸೊ ಯಾನ್ ಉಂದೆನ ಬೇಗ ಮಲ್ತ್ ಬೊಕ್ಕ ಕಂಪ್ಲೀಟ್ ಆಯಿ ಬೊಕ್ಕ ತಿಕ್ಕುವೆ ಫುಲ್ ರೆಡಿ ಆದ್ ಪೂರ ಮುಲ್ಪ ಕ್ಲೀನ್ ಪೂರ ಆದ್ ಬೊಕ್ಕ ತಿಕ್ಕುವೆ. ಸೊ ಹಾಯ್ ಚಿನ್ನ, ಹಾಯ್ ಚಿನ್ನ, ಅಲೆ ಅಲ್ಲೇ ಚಿನ್ನ, ಹಾಯ್ ಪೋಯ್ ಅಪ್ಪು ಅಪ್ಪು ಹಾಯ್ ಮಪ್ಪುಲೆ, ಹಾಯ್ ಟಾಟಾ ಟಾಟಾ ಅಬ್ಲೆ ಮಪ್ಪುಲೆ ಟಾಟಾ ಮಪ್ಪುಜಾರ ಟಾಟಾ ಮಪ್ಪುಜಾರ ಬಾಯ್. ಸೊ ಕ್ಲೀನಿಂಗ್ ಪೂರ ಅಂಡ್ ಕಜಿಪು ಪೂರ ಅಂಡಿತೆ ನಾಲ್ಕು ನಲ್ವತ್ತೆಂಟು ಅಂಡ್ ಪೂರ ರೆಡಿ ಬೇಲೆ ಉಪ್ಪಾರೆ ಆಯೆಲ ನಮ್ಮೆಲ್ಲ ಇತ್ತೆ ಬೊಕ್ಕ ಪೂಜೆ ಪೋಪೆರ್. ಸೊ ಯಾನ್ ಬೇಲೆ ಪಿದಾಯ್ತಾನ ಬೊಕ್ಕ ಆರ್ ಬತ್ತಿಲಕಂದ ಅಪ್ಪ ಇನ್ನು ಬೇಗ ಪೋಡು ಕೋಡೆ ಕೋಡೆ ರಜೆ ಆಗ್ತದತ್ತ ಬೆರಿ ಬೇನೆ ಒಂದು ರಜೆ ಮಲ್ತದೆ. ಸೊ ಅಂಚಾದ್ ಇನಿ ಒಂತೆ ಬೇಗ ಪೋಯಿ ಪಂದ್ ಅಂಚ ಪೂರ ಅವ್ಲು ಅವ್ಲು ಒತ್ತಾರೆ ದೀತೆ ಒಂದು ಕೂಡ ತಿರ್ತು ಪೂರ ಅರ್ತು ವಚ್ಚಿ ಅತ್ತ ಅರ್ತ್ಯಾನ ಅಂಚಾದ್ ಅವಲೆ ಒರಿ ಅಂಚನೆ ಪೂರ ಮಿತ್ತ್ ರಾಸಿ ಬುಡ್ದು ಮೂಲು ಪೂರ ಕಜ್ಜಿಪುರೆ ಕಜ್ಜಿಪು ಮಲ್ತ್ ಕಜ್ಜಿಪು ಮಲ್ತ್ ದೀತೆ ಅಂಚ ಪೂರ ಕ್ಲೀನ್ ಮಲ್ತೇನು. ಸೊ ಆಯನಲ ಪರ್ಮಸ್ ಪೂರ ರೆಡಿ ಮಲ್ತ್ ದೀದಿತ್ತೆ ಕುಲ್ಲುನು ಬೊಕ್ಕ ಮೇರ್ ಬತ್ತಿ ಬೊಕ್ಕ ಬೇಲೆ ಪಿದಾಡೋಡು ಬೊಕ್ಕ ತುಕ ನೈಟ್ ದಾದಂದ್ ಬ್ಲಾಗ್ ಕಂಟಿನ್ಯೂ ಮಲ್ಪರ ಮಲ್ಪರೆ. ಸೊ ದೀಪ ದೀಯರುಂಡು ದಾದ ಅನ್ಪುಂಡು ಗೊತ್ತಿಜ್ಜಿ ಬತ್ತಿ ಬೊಕ್ಕ ದೀಪ ಯಾನ್ ದೀವೊಡು ಆತು. ಸೊ ನನ್ನ ಬ್ಲಾಗ್ ಬೊಕ್ಕ ಕಂಟಿನ್ಯೂ ಮಲ್ಪೆ. ವಾಯ್ಸ್ ಕೇಜೆಂಡ ವಾಯ್ಸ್ ಓವರ್ ಕೊರ್ಪೆ ಓಕೆನಾ.
Six hours later.
So just ಇತ್ತೆ ಒರ್ಂಬ ಇರುವಾಂಡ್ ಇತ್ತೆ ಜಸ್ಟ್ ಬೇಲೆ ಬತ್ತಿ ಮಾತ್ರ ಫುಲ್ ಪೂರ ಬೇನೆ ನೈಟ್ಲ ಕೂಡ ಬೇಲೆ ಫೋಲ್ಡಿಂಗ್ ಉಂತೊಂದು ಫೋಲ್ಡಿಂಗ್ ಮಲ್ಪರೆ ಇತ್ತುಂಡು. ಸೊ ಅವೇನು ಮಲ್ತುದು ಬತ್ತಾನ ಇತ್ತೆ ತಿಪಿಲ ದೀವೊಡು ಒಂತೆ ಕುಲ್ದು ಬೊಕ್ಕ ದೀಕಂದು ಬೆರಿ ಬೆರಿ ಮಲ್ತುಂಡ ಬೆರಿ ಒಯ್ಕಾವು ಐಕ್ ಇತ್ತೆ ಫಸ್ಟ್ ಒಂತೆ ರೆಸ್ಟ್ ಮಲ್ಪ ಕುಲ್ಲುವೆ ಒಂತೆ ಪೊರ್ತು ಬೊಕ್ಕ ರಪ್ಪ ರಪ್ಪ ಡ್ರೆಸ್ ಚೇಂಜ್ ಮಲ್ಪೊಡು ಎಣ್ಣೆ ಆಂಡ ಕಲೆ ಉಂತುಂಡು ಅಂಚೆನೆ ಐಕ್ ರಪ್ಪ ರಪ್ಪ ಡ್ರೆಸ್ ಚೇಂಜ್ ಮಲ್ತುದು ದೀಪಿಲ ಪೂರ ದೀದ್ ಅಪಗ ಸಮ ಆಪುಂಡು. ಬೊಕ ಕುಡ ಕಜ್ಜಿಪು ಅಬ್ಬೋ ಕಜ್ಜಿಪು ನುಪ್ಪು ಬೆಚ್ಚ ಆತುಂಡು. ಸೊ ಅವೆನ್ ಪೂರ ಆವೊಡು. ಇತ್ತೆ ಹಸ್ಬೆಂಡ್ ಕಾಲ್ ಮಲ್ತಿತ್ತೆ ಆರ್ ಪಂಡೆರ್ ಪೂಜೆ ಪೂರ ಆಯಿನ ಮಾತ್ರ ಇಜ್ಜಿಂಡ ಯಾನ್ ಒಂಜ ಪೂಜೆ ಆಯ್ತು ಆದಿತ್ತಿಜ್ಜಿಂಡ ಮಿನಿ ಡೈರೆಕ್ಟ್ ಅಡೆ ಪೋಡುಂದಿತ್ತೆ. ಬಟ್ ಆಂಡ್ ಪಂಡೆರ್ ಪೊಕ್ಕಡೆ ಕೂಡ ಪೋದು ಬರೊಡತ್ತ ಐಕ್ ಬೊರ್ಚಿ ಯಾನ್ ಸೀದಾ ಇಡೆಗೆ ಬತ್ತೇನು.
ಇತ್ತೆ ಒಂಜಿ ಉಂದು ಕಂತೆ ಬಾಕ್ಸ್ ಸುಸುರು ಕಡ್ಡಿ ದಾಯೆ ಪಂಡ ಪೋಯಿನ ವರ್ಷ ಬಿಟ್ಟೆ ಮೂಜಿ ತಿಂಗಳು ದೀತೆ ಇತ್ತೆ ಗೊತ್ತಾಪುಂಡತ್ತ ಒಂತೆ ಐಕ್ ಒಂತೆ ತಿಪಿಲ ಪೂರ ದೀದಾಯಿ ಬೊಕ್ಕ ಅಕ್ಲು ನನ ಬರೊಡಾತೆ ಅಕ್ಲು ಬತ್ತಿ ಬೊಕ್ಕ ಸುಸುರು ಕಡ್ಡಿ ಒಂತೆ ಗೊಬ್ಬೊಡು ಬೊಕ್ಕ ವನಸ್ ಮಲ್ತ್ ಚೇಚೊಡು. ಸೊ ಇಂಚ ಇತ್ತುಂಡು ಇನಿತ ದಿನ. ಬೊಕ್ಕ ತಿಪಿಲ ದೀದಾದ್ ಬೊಕ್ಕ ವ್ಲಾಗ್ ಕಂಟಿನ್ಯೂ ಮಲ್ಪೆ. ಸೊ ತಡ್ಯಾಗ್ ಮಾತ್ರ ಇತ್ತೆ ದೀತೆ ದಾಯೆ ಪಂಡ ತಿಪಿಲ ವಾಶ್ ಮಲ್ತಿಜಿ ದಾಯೆ ಪಂಡ ಫ್ರೆಂಡ್ನ ಇಲ್ಲಡೆ ಪೋದಿತ್ತ ಬತ್ತಿನ ಬೊಕ್ಕ ದಾಲ ಕ್ಲೀನ್ ಮನ್ಪರೆ ಆತಿಜ್ಜಿ. ದೀಪಾವಳಿ ಪಂದ್ ಗೊತ್ತಾತಿನ ಮುರಾನಿ ಶನಿವಾರ ಶನಿವಾರ. ಸೊ ಐತಾರ ಅಲ್ತುರ್ದು ಬನ್ನಗನೆ ಲೇಟ್ ಆದಿತ್ತುಂಡು ಬ ಬೇಲೆ ಬೇಲೆಲ ಆತುಂಡತ ಅಂಚಾದ್ ಬೇಲೆ ದಾಲ ಮಲ್ದಿಜ್ಜಿ ಐತ ಅಂಚಾದ್ ತಿಪಿಲ ಅಂದ್ ಉಂಡು. ಐಕೆ ಯಾನ್ ದಾದ ಮಲ್ತೆ ಪಂಡ ನಮ ದೀಯಂದೆ ಕುಲ್ಲರೆ ಆಪುಜತ್ತ ದೀಪಾವಳಿಗ್ ಐಕ್ ರಡ್ಡ್ ತಡ್ಯಾಗ್ ಮಾತ್ರ ಇತ್ತೆ ರಡ್ಡ್ ದೀತೆ ನನ ಎಲ್ಲೆ ಫುಲ್ ದೀವೊಡು ಎಲ್ಲೆ ಪಗೆಲ್ಡ್ ಫುಲ್ ಕ್ಲೀನ್ ಮಲ್ಪೊಡು ಬೊಕ್ಕ ಫುಲ್ ದೀವೊಡು. ಸೊ ಪಿದಯಿ ಪೂರ ಎಂಚ ಲೈಟಿಂಗ್ಸ್ ಪಾಡ್ದೆರ್ ಇಂದ್ ತೋಜ್ಪಾವೆ ಬಲೆ ಬಲೆ. ಉಂದು ನಮ್ಮ ಇಲ್ಲದ ಉಂದು ಮಂದಿರಗ್ ಉಂದು ಭುವನಕ್ಕನಕ್ಲ್ನವ್ಲು. ಮುಲ್ಪ ಇಂಚಿ ಸೈಡ್ ಪಾಡ್ದಿತ್ತೆರ್ ಎಕಡೆ ಫುಲ್ ಮುಲ್ಪ ಪೂರ ಪಾಡ್ದಿತ್ತೆರ್ ಲೈಟ್ ಬಟ್ ಇತ್ತೆ ದೀದೆರ್ ಪೂರ ಪೋಯೆರತ್ತ ಅಂಗಡಿ ಕ್ಲೋಸ್ ಮಲ್ತ್ ಅಂಚಾದ್ ಮುಲ್ಪ ಮಾತ್ರ ಪಾಡ್ದಿತ್ತೆ ದೀಪ.
ಸೊ ಹಸ್ಬೆಂಡ್ಲ ಬಾಲೆಲ ಪೂಜೆ ಪೋತಿನಕ್ಲು ಬತ್ತೆರ್. ಸೊ ಐಡ್ ಬೊಕ್ಕ ಎಂಕ್ಲು ಒಂಜಿ ರೈಡ್ ಪೋಯ ಯಾನ್ ಬಾಲೆ ಹಸ್ಬೆಂಡ್ ಪೂರ ಕಾರ್ಡ್. ಸೊ ಬಾಲೆಗ್ ನಿದ್ರೆಲ ಬರೊಂತುಂಡು ಬಟ್ ಎಂಜಾಯ್ ಲ ಮಲ್ತೊಂದಿತ್ತೆ. ಆಯಗ್ ಮಂಕಿ ಕ್ಯಾಪ್ ಪಾಡ್ದಿನಿ ದಾಯೆ ಪಂಡ ನೈಟ್ ಅತ ಅಂಚಿಂಚಿ ಪೋಯಿನಿ ಅಂಚಾದ್ ಆಯಗ್ ಮಂಕಿ ಕ್ಯಾಪ್ ಪಾಡ್ದ್ ಕುಲ್ಲದಿತ್ತೆ. ಎಂಜಾಯ್ ಮಲ್ತೊಂದಿತ್ತೆ ಬೊಕ ಮಲ್ಲ ಆಂತುಂಡು ನಿದ್ರೆಗ್ ಟೈಮ್ ಲ ಆದಿತ್ತುಂಡು. ಸೊ ಉಂದಾದಿತ್ತಿನ ಇನಿತ ವ್ಲಾಗ್. ಈ ವ್ಲಾಗ್ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ.